Hi hello, welcome back to our YouTube channel. ಇವತ್ತು ನಾನು ಮಾಲ್ದಿ ಮಾಡೋದನ್ನು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ಮಾಲ್ದಿ ಜೊತೆ ಕಾಂಬಿನೇಷನ್ ಆಗಿ ಮಾವಿನಕಾಯಿ ಸಿಗ್ನಿ ಅಥವಾ ಮಾವಿನಕಾಯಿ ರಸನ ತೊಗೊಂಡಿದ್ದೀನಿ. ಇವಾಗ ನಾನು ಮಾವಿನ ಮಾಲ್ದಿ ಮಾಡೋದಕ್ಕೆ ಗೋಧಿ ಹಿಟ್ಟನ್ನ ಈ ಥರ ಚಾಳಿಸ್ಕೊಳ್ತಾ ಇದ್ದೀನಿ. ಹಿಟ್ಟನ್ನ ಚಾಳಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿ ಈ ಥರ ಹಿಟ್ಟನ್ನ ನಾದ್ತಾ ಇದ್ದೀನಿ ನೋಡಿ. ಇದಕ್ಕೆ ಸೂಜಿ ರವೆ ಕೂಡ ಸ್ವಲ್ಪ ಸೇರಿಸ್ಬೋದು, ಬಟ್ ನಾನು ಇದಕ್ಕೆ ಸೂಜಿ ರವೆ ಮಿಕ್ಸ್ ಮಾಡಿಲ್ಲ, ಬರೀ ಗೋಧಿ ಹಿಟ್ಟಿನಿಂದ ಅಷ್ಟೇ ನಾನು ಮಾಲ್ದಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಈ ಥರ ಹಿಟ್ಟನ್ನ ನಾದಿಡ್ತಾ ಇದ್ದೀನಿ. ಇದಕ್ಕೆ ಸೂಜಿ ರವೆ ಹಾಕೊಂಡ್ರೆ ಮಾಲ್ದಿ ಉದುರು ಉದುರಾಗಿ ಬಿಡಿ ಬಿಡಿಯಾಗಿ ಬರುತ್ತೆ, ಹಾಗಾಗಿ ಸೂಜಿ ರವೆ ಮಿಕ್ಸ್ ಮಾಡ್ಕೋತಾರೆ ನೋಡಿ. ಇವಾಗ ನಾನು ಪರ್ಫೆಕ್ಟಾಗಿ ಹಿಟ್ಟನ್ನ ಈ ಥರ ನಾದ್ಕೊಂಡು ಸ್ವಲ್ಪ ಎಣ್ಣೆನ ಹಚ್ಚಿ ಒಂದು ಅರ್ಧ ಗಂಟೆ ಈ ಥರ ಇಟ್ಟಿದ್ದೆ. ಇವಾಗ ಅರ್ಧ ಗಂಟೆ ಆದ ನಂತರ ಹಿಟ್ಟನ್ನ ಈ ಥರ ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡು ಈ ಥರ ಹಿಟ್ಟನ್ನ ಮಿದಿತಾ ಇದ್ದೀನಿ. ಹಿಟ್ಟು ಮಿದಿಯೋದ್ರಿಂದ ಮೃ ಚಪಾತಿ ಮೃದಾಗಿ ಬರೋದ್ರಿಂದ ಮಾಲ್ದಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಹಿಟ್ಟನ್ನ ಸ್ವಲ್ಪ ನೆನೆಯಕ್ಕೆ ಬಿಟ್ಟು ಇವಾಗ ಹಿಟ್ಟು ಥರ ಮಿದೀತಾ ಇದ್ದೀನಿ. ಮತ್ತು ಇದನ್ನು ನಾನು ಲಟಾಸ್ಕೋ ಚಪಾತಿ ರೂಲ್ ಮಾಡ್ಕೋ ಥರ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಚಪಾತಿ ರೂಲ್ ಸಣ್ಣದಾಗಿರುತ್ತೆ, ಇದು ದಪ್ಪಾಗಿಯೇ ಮಾಡ್ಕೋಬೇಕು. ಹಾಗಾಗಿ ನಾನು ಈ ಭಾಳ ದೊಡ್ಡ ಸೈಜಲ್ಲಿ ರೂಲ್ನ ತೊಗೊಂಡು ಮಾಡ್ತಾಯಿದ್ದೀನಿ ನೋಡಿ. ಮತ್ತು ತೆಳ್ಳಗೆ ಮಾಡ್ತಾಯಿಲ್ಲ, ದಪ್ಪಾಗಿಯೇ ಮಾಡ್ತಾಯಿದ್ದೀನಿ. ಚಪಾತಿ ಹೇಗೆ ಲಟಾಸ್ಕೊಂತೀವೋ ಅದೇ ಥರ ಲಟಾಸ್ತಾ ಇದ್ದೀನಿ ನೋಡಿ. ಚಪಾತಿ ತೆಳ್ಳಗಾಗಿ ಬರುತ್ತೆ, ಬಟ್ ಇದು ತೆಳ್ಳಗಾಗಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ದಪ್ಪಾಗಿ ಮಾಡ್ಕೋಬೇಕು. ಈಗ ನಾನು ಇದನ್ನು ಬೇಯಿಸಬೇಕು ಅಂತ ತವಾ ಮೇಲೆ ಹಾಕಿ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಸವರಿ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಇದು ಎರಡು ಸೈಡ್ ಬೇಯಿಸ್ತಾ ಇದ್ದೀನಿ ನೋಡಿ. ಇವಾಗ ಮಾವಿನಕಾಯಿ ಸೀಸನ್, ಯಾರು ಮಾಲ್ದಿ ಜೊತೆ ಮಾವಿನಕಾಯಿ ಸಿಗ್ನಿ ಅಥವಾ ರಸ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಈ ಸೀಸನಲ್ಲಿ ಜಾಸ್ತಿನೇ ಮಾಡ್ತಾರೆ. ಇವಾಗ ನೋಡಿ, ನಾನು ಅದಕ್ಕೆ ಬೆಲ್ಲ ಹಾಕೊಳ್ಳೋದಕ್ಕೆ ಬೆಲ್ಲನ ತೊಗೊಂಡಿದ್ದೀನಿ. ಮತ್ತು ಇದನ್ನು ಚಪಾತಿನ ಕೈಯಿಂದ ಸಣ್ಣದಾಗಿ ಮಾಡಿಕೊಂಡು ಸ್ವಲ್ಪ ಮಿಕ್ಸರ್ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಮೊದಲು ಕೈಲಿಂದ ಸಣ್ಣದಾಗಿ ತಿಕ್ಕೊಂಡಿದ್ದೀನಿ, ಅದು ಆಲ್ಮೋಸ್ಟ್ ಆಲ್ ದಪ್ಪ ದಪ್ಪ ದಪ್ಪಾಗಿದೆ ಇದೆ. ಇವಾಗ ಸಣ್ಣಾಗಿ ಮಾಡ್ಕೋದಕ್ಕೆ ನೋಡಿ ನಾನು ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಕೂಡ ನಾನು ಸಣ್ಣದಾಗಿ ಕೈಲಿಂದನೇ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಹೆರ್ಚ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಸಣ್ಣದಾಗಿ ಒಡ್ಕೊಂಡ್ರೂ ನಡೆಯುತ್ತೆ, ಕುಟ್ಟಿ ತೊಗೊಂಡ್ರು ಭೀ ಅದು ಸಣ್ಣದಾಗಿ ಬರುತ್ತೆ. ಬಟ್ ಇವಾಗ ನಾನು ಸ್ವಲ್ಪ ಸ್ವಲ್ಪ ದಪ್ಪ ಇದ್ದಿದ್ದನ್ನು ಹೊಡಿತಾ ಇದ್ದೀನಿ. ಮತ್ತು ಅದಕ್ಕೆ ನಾನು ಕೊಬ್ಬರಿ ಮತ್ತು ಸೋಪನ್ನ ಮಿಕ್ಸರ್ಗೆ ಹಾಕ್ತಾ ಇದ್ದೀನಿ. ಕೊಬ್ಬರಿ ಹೆರ್ಚ್ಕೊಂಡ್ರೂ ಚೆನ್ನಾಗಿ ಬರುತ್ತೆ. ನಾನು ಮಿಕ್ಸರ್ಗೆ ಹಾಕಿನೇ ತೊಗೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ದಪ್ಪ ದಪ್ಪಾಗಿಯೇ ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಕಾಂಬಿನೇಷನ್ ಆಗಿ ನಾನು ಮಾವಿನಕಾಯಿ ರಸ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಮಾಲ್ದಿ ಜೊತೆ ಹಾಲು ತುಪ್ಪ ಅದ್ರಕ್ಕಿಂತಲೂ ಮಾವಿನಕಾಯಿ ರಸ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಎಲ್ಲನೂ ಮಿಕ್ಸ್ ಮಾಡಿದ್ಮೇಲೆ ಪುಟಾಣಿ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಮಿಕ್ಸ್ ಮಾಡಿದ್ಮೇಲೆ ಮಾಲ್ದಿ ರೆಡಿಯಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ಕಮೆಂಟ್ ಮೂಲಕ ತಿಳಿಸಿ. ಮತ್ತು thank you for the watching. Bye.